Hi guys, how are you? Hi. Hi, see here. This is Vishwakarma. Indradyumna. I am as a Vishwakarma.
ಈ ಮೊಬೈಲ್ ಹದಿನೈದು ಮಲ್
See, this is an uh, Krishna, Which is ready.
Hi. ರೆಡಿಯಾ ready?
Doing ready. See, this is an uh, jump. See, this is a museum. So let us go out. Oh, hi. How are you? Okay, okay, okay. See, this is Bhavya Jabbi Jabbi.
orange.
Let us go out. See, this is this is my another boy. See, this is an uh, side princess.
ಹೋಗ್ಕೊಡ phone ಪಾಡ್ರ.
Hi.
Yo yo guys.
Vlog ಮಾಡ್ತಾ ಇದ್ದೇವೆ.
Hi guys, I am a Vishwakarma.
ಇಲ್ಲಿ ನಮ್ಮ ವಿಶ್ವಕರ್ಮ Samith ಅವರಿದ್ದಾರೆ. ಇಲ್ಲಿ ರಾಜ ನೋಡಿ, ಫುಲ್ ಗೆಟಪ್.
ಕೇಳಿ ಗೈಸ್, ಇವತ್ತು ಗಡ್ಡ ಇತ್ತು ಆದ್ರೆ
ನನ್ನ ಮಾತ್ರ ನವಿಲ್ಗರಿ ನೋಡಿದ್ರೆ ಗೊತ್ತಾಗ್ತದೆ ಕೃಷ್ಣ.
ಸ್ಟಾಪ್. ಕೇಳಿ, ಇವತ್ತರ ಗಡ್ಡೆ ಇತ್ತು ನಂಗೆ, ಆದ್ರೂ ಗಡ್ಡ ಹಾಕ್ಲಿ ಚಾನ್ಸ್ ಇಲ್ಲ ಗೊತ್ತಾ? ನೋಡಿ, ನಾನು ಮೂತಿ ನೋಡಿ ಎಂತಕ್ಕದು.
ಅವನಿಗೆ ಈಗ ಸ್ವಲ್ಪ ಅಜ್ಜ ಆಗುದು ಹೇಗಂತ ಎಕ್ಸ್ಪೀರಿಯನ್ಸ್ ಕೊಡ್ತಿದ್ದೇವೆ ಅಷ್ಟೇ.
ಕೇಳಿ, ವಿಶ್ವಕರ್ಮ ದೇವರು ಇವರು ತಾನೇ, ನಾವಿಬ್ರು ದೇವರು, ಅವರು ಒಟ್ಟು ರಾಜ, ನಾವಿಬ್ರು ದೇವಾನ್ ದೇವತೆಗಳು.
ಆದ್ರೆ ನಂಗೆ ಇವನ್ಕಿಂತ ಜಾಸ್ತಿ ಹಣ ಉಂಟು.
ಆ ಇவர் ಜಾ-
ನೋಡಿ, ಕೈಯಲ್ಲೆಲ್ಲ ಜೋಳಿಗೆ ನೋಡಿ, ಅಡಿಯಿಂದ ಮುಡಿವರೆಗೆ.
ನಂಗೆ ನೋಡಿ, ನಾವು ನಾವು ದೇವರು ದೇವರು ಎಲ್ಲಾ ರೂಪದಲ್ಲಿ ಬರಬಹುದು.
ಇಲ್ಲಿ ಇರುವ ರಾಜ ಅವರ ಹೆಂಡತಿಯನ್ನ ಪರಿಚಯಿಸುವ ಈಗ.
ನನ್ನ ಸುಂದರಿಯಲ್ಲಿ.
ನೋಡಿ, ಇದು ನಮ್ಮ ರಾಜ.
ಇವರ ಸುಂದರಿ. ಅಯ್ಯೋ. ಹೇಗಿದ್ದಾರೆ ನೋಡಿ.
ರಾಜ.
ಈ ರಾಜ ಸೂಟ್ ಆಗಲ್ಲ ಈ ಮೂ- ಇವರ ಮೂತಿಗೆ ಈ ಮೂತಿ ಸೂಟ್ ಆಗಲ್ಲ.
ನಿಮ್ಮ ಹೆಸರು?
Oh my God.
ಯಾವ ಮೂತಿ? It is the best. I should dance.
ನನ್ನ ರಾಣಿ ತುಂಬಾ ಪಾಪ.
ಇದು ನಂದು second day, same Krishna getup.
Yes, second day, two day streak.
ನೋಡಿ.
ನಿಮ್ಮ ಹೆಸರನ್ನು?
ರಾಜ.
ರಾಣಿ, ರಾಣಿ, ನಿಮ್ಮ ಹೆಸರು?
ಹೆಸರು ಹೆಸರು ಗೊತ್ತಿಲ್ವಾ?
ರುಗಿಚಿ. ರು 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 ರಾಜ ರಾಜ ಪುಷ್ಪ ಪುಷ್ಪರಾಜ್.
ರುದಿಚಿ. ಅಲ್ಲಿ ಇನ್ನು ಕೆಲವು ಕ್ಯಾರೆಕ್ಟರ್ಸ್ ಇದ್ದಾರೆ.
ಚಪ್ಪಲಿ ಬರ್ಬಾರ್ದು.
ಇಲ್ಲಿ ಇವರು, ನಿಮ್ಮ ಕ್ಯಾರೆಕ್ಟರ್ ಹೆಸರು? ಇವರು ಡ್ಯಾನ್ಸ್ ಮಾಡ್ತಿದ್ದಾರೆ ಇವತ್ತು. ಆಮೇಲೆ ಇಲ್ಲೆಲ್ಲ ನೋಡಿ, ಫ್ರೆಂಡ್ಸ್ ಎಲ್ಲ ಇಲ್ಲಿದ್ದಾರೆ.
ಗಡ್ಡೆ ಸೋಕ್ ಮಾಡ್ತಾರೆ.
ನಿನ್ನೆ ಗೋಪಿಕೆಯಾಗಿ, ಇವತ್ತು ಹಾ ಸಾರಿ, ನಿನ್ನೆ ಅರ್ಜುನ.
ಅಲ್ಲ, ನಿನ್ನೆ ಅರ್ಜುನ.
ಇವರು ಅರ್ಜುನ ಕಾಳಿಂಗ ಮರ್ದನ ಪಾತ್ರದಲ್ಲಿ ಬಂದಿದ್ರು. ಇವತ್ತು
ಇವತ್ತು ಸುಗೀತ ಮನೇಲಿ ಆಗಿ ಬಂದಿದ್ದೇನೆ.
ಹೇಳಿ, ನಿನ್ನೆ ಚೆನ್ನಾಗಿ ರಥದಲ್ಲೆಲ್ಲ ಕೂತ್ಕೊಂಡು ಹೋದ್ರು ಸಾರಥಿ.
ಆ ನಂದು ಸಾರಥಿ.
ರಥ.
ಇವತ್ತು ನಮ್ಮ ಸಾರಥಿ ಹೇಗೆ ಹೇಗೆ ಅಂತ ಹಾಗೇನಿದ್ದಾನೆ.
ಕೃಷ್ಣ.
ಎಂತ ಕೃಷ್ಣ ಯಾವತ್ತಿದ್ರೆ ಆ ತರ ಇರ್ತಾರೆ.
ಬಟ್
ಡ್ರೆಸ್ ಚೇಂಜ್ ಮಾಡ್ಲಿಕ್ಕಿಲ್ಲ, ಇದೇ ಡ್ರೆಸ್ ಕಪ್ಪು ನಾತಿರ್ತದೆ ಅದೇ.
ಹಾ, ಹೌದು.
ನಿನ್ನೆ ಅದು ಕೃಷ್ಣದು ಆ, ಅರ್ಜುನ, ಇವತ್ತು ಕೃಷ್ಣದ ಗೋಪಿಕಾ ಆಗಿದ್ದೇನೆ.
ಇದು ನೋಡಿ, ನಮ್ಮ ಊರಲ್ಲಿ ಆಗ್ತಿರೋ ಡ್ಯಾನ್ಸ್ ಪ್ರೋಗ್ರಾಮ್. ಪ್ಲೀಸ್ ಎಲ್ಲರೂ ನೋಡಿ.
ಅಡ್ಡ ಬರ್ತ, ಅಡ್ಡ ಬರ್ತ, ಅಡ್ಡ.
What is this?
ಇದು ಯಾರು? ನಿಮ್ಮ ಹೆಸರು? ನಿಮ್ಮ ಹೆಸರು? ಆ? ಅಭಿನವ್. ಪರಿಚಯ ಉಂಟಾ? ಎಲ್ಲಾದ್ರೂ ನೋಡಿದ್ದೀರಾ? ಎಲ್ಲಿ ಎಲ್ಲಿ?
ಎಲ್ಲಿ ಅಂದ್ರೆ ಇಲ್ಲಿ.
ಇಲ್ಲಿಯಾ? ನಿಮಗೆ ಯಾವ ವರ ಬೇಕು? ಬೇಡವಾ? ಇಲ್ಲಿ ನಮ್ಮ ಇನ್ನೊಬ್ಬ ಪಾತ್ರಧಾರಿ ಇಲ್ಲಿದ್ದಾರೆ.
ನಿಮ್ಮ ಹೆಸರು? ನಿಮ್ಮ ಪಾತ್ರದ ಹೆಸರು? ಇಲ್ಲಿ ಗುಪ್ತಚರರಿದ್ದಾರೆ, ಸ್ಪೈ. ಇವರ ಹೆಸರು ಅವಿಕಾ ಅಂತ. ಆಮೇಲೆ ಇವರು
ನಾನು ಬೇಟೆಗಾರ.
ಕಾಡು ಮನುಷ್ಯರು ಇದ್ದಾರೆ.
ಅದು ಬೇಟೆಗ ಟ್ರೈಬಲ್ ಪೀಪಲ್, ಇದು ರಾಜ ವಿಶ್ವಬಾಸು.
ಇಂಗ್ಲಿಷ್ ಪುರ ಬೊರ್ಚೆ.
ಇರು ಏನು ಮಾತಾಡ್ಲಿ? I can walk the dialogue, I can talk the dialogue, I can sleep the dialogue. Give me the dialogue, I say.
Hi, all of you.
ಇದು ವಿಶ್ವಕರ್ಮ.
My name is Vishwakarma, but my real name is Sami.
ನಿನ್ನೆ ಇವರು ಇವ್ರು ಇದ್ದಾರಲ್ಲ, ಇವ್ರು ನಿನ್ನೆ
They become a Gopike in the Radha.
ನನ್ನ ಗೋಪಿಕೆ ಆಗಿದ್ರು, ಇವತ್ತು ಕಾಡು ಮನುಷ್ಯ.
They came from a card for their because of cat called called Manushya. So in forest, jungle man, jungle man, jungle book, jungle man. Mowgli, Mowgli, Mowgli. See Mowgli.